Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ತುಲಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ. ಈ ವರ್ಷ ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ತಿಂಗಳು ಒಂದು ಸ್ವಲ್ಪ ಜೀವನದ ಪೇಸ್, ಗತಿ ನಿಧಾನವಾಗಿರುತ್ತೆ. ಆಫೀಸ್ ಪಾಲಿಟಿಕ್ಸ್ಗೆ ನೀವು ಬಲಿಯಾಗುವಂಥ ಸಾಧ್ಯತೆ ಇರುತ್ತೆ. ಲೋವರ್ ಬ್ಯಾಕ್ ಪೇನ್, ಅದೇ ರೀತಿ ಶುಗರ್ ಲೆವೆಲ್ ಫ್ಲಕ್ಚುಯೇಷನ್ ಆಗಬಹುದು. ಲೇಟ್ ನೈಟ್ ಸ್ಲೀಪಿಂಗ್ ವರ್ಷ ಪೂರ್ತಿ ನಿಮಗೆ ಕಾಡಿಸುತ್ತೆ, ಅದನ್ನು ನೋಡ್ಕೊಳ್ಳಿ. ದಂಪತಿಗಳೇನಾದರೂ ಮುದ್ದು ಕಂದಮ್ಮನ ಆಗಮನಕ್ಕೋಸ್ಕರ ಮನೆಯಲ್ಲಿ ನಿರೀಕ್ಷೆ ಮಾಡ್ತಾ ಇದ್ರೆ ಗುಡ್ ನ್ಯೂಸ್. ತುಲಾರಾಶಿಯ ವಿದ್ಯಾರ್ಥಿಗಳು ಈ ಸಲ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಕ್ಲಿಯರ್ ಮಾಡ್ತೀರಿ. ಶುಕ್ರವಾರ, ಸೋಮವಾರ, ಗುರುವಾರ ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗುತ್ತೆ. ಓಂ ಮಹಾಲಕ್ಷ್ಮಿಯೇ ನಮಃ ಮಂತ್ರ ನೂರ ಎಂಟು ಸಲ ಹೇಳಿ ಬರೋದ್ರಿಂದ ವರ್ಷ ಪೂರ್ತಿ ಹಣಕಾಸಿಗೆ ತೊಂದರೆ ಆಗೋದಿಲ್ಲ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವರ್ಷ ಭವಿಷ್ಯ ತುಲಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರನೆಯ ಇಸ್ವಿಯಲ್ಲಿ ಯಾವೆಲ್ಲ ಕುತೂಹಲಕಾರಿ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯಲಿಕ್ಕಿದೆ, ಏನೆಲ್ಲ ಸಿಹಿ ಇದೆ, ಏನಾದರೂ ಜೀವನದ ಹಾದಿಗೆ ಅಡೆತಡೆಗಳಿದೆಯಾ, ಇದೆಲ್ಲದರ ಮುಖಾಂತರ ಏನಾದರೂ ಮಹಾ ಮಹಾ ಪರಿಹಾರಗಳು ಗುರೂಜಿಯಿಂದ ಸಿಗುತ್ತಾ ಅಂತ ವೇಟ್ ಮಾಡ್ತಾ ಇದ್ದೀರಲ್ಲ, ಖಂಡಿತ ಸಿಗುತ್ತೆ. ಈ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲನೆಯ ಬಾರಿಗೆ jeeth media network ವಾಹಿನಿಯನ್ನು ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೋಸ್ಕರ ಓನ್ಲಿ ಓನ್ಲಿ ಫಾರ್ you ಒಂದು ಹೊಸ ಆಪ್ಷನ್ ಬಂದಿದೆ. ಅದೇನಪ್ಪ ಅಂದರೆ ಜಾಯಿನ್ ಬಟನ್. ಈ ಜಾಯಿನ್ ಬಟನನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ವಾಸ್ತು, ನೇರ ಪ್ರಸಾರ, ಜ್ಯೋತಿಷ್ಯ, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟನ್ನು ನೀವು ಎಂಜಾಯ್ ಮಾಡ್ಬೋದು ಎಕ್ಸ್ಕ್ಲೂಸಿವ್ ಆಗಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಇದೆ, ನನಗಂತೂ ಬಹಳ ಇಷ್ಟ. ನೀವು ಕೂಡ ಅದನ್ನು ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ತುಲಾ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯದತ್ತ ಬೆಳಕು ಹರಿಸೋಣವ. ಒಂದೊಂದಾಗಿ ನೋಡೋದಾದರೆ ನೋಡಿ, ತುಲಾ ರಾಶಿಯವರಿಗೆ ಈ ವರ್ಷ ಸ್ಲೋ ಬಟ್ ಸ್ಟಡಿ. ಈ ವರ್ಷ ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ತಿಂಗಳು ಒಂದು ಸ್ವಲ್ಪ ಜೀವನದ ಪೇಸ್, ಗತಿ ನಿಧಾನವಾಗಿರುತ್ತೆ. ಅದು ನೋಡಿ, ಯುಗಾದಿ ಹಬ್ಬ ಕಳೆದ ಮೇಲೆ ಏಪ್ರಿಲ್ ಮೇ ತದನಂತರ ತುಂಬ ಸ್ಪೀಡ್ ಆಗುತ್ತೆ. ಒಂದು ಗುಡ್ ನ್ಯೂಸನ್ನು ಹೇಳಕ್ಕೆ ಇಷ್ಟಪಡ್ತೀನಿ ತುಲಾರಾಶಿಯವರಿಗೆ. ಈ ವರ್ಷ ದಂಪತಿಗಳೇನಾದರೂ ಮುದ್ದು ಕಂದಮ್ಮನ ಆಗಮನಕ್ಕೋಸ್ಕರ ಮನೆಯಲ್ಲಿ ನಿರೀಕ್ಷೆ ಮಾಡ್ತಾ ಇದ್ರೆ ಗುಡ್ ನ್ಯೂಸ್, ನಿಮ್ಮ ಮನೆಗೆ ಕಂದಮ್ಮನ ಆಗಮನ ಆಗಲಿದೆ. ಸೊ ಈಗಲೇ ಅದನ್ನು ಸಿಹಿ ಒಂದು ಇವತ್ತೇ ಈ ವಿಡಿಯೋ ನೋಡಿದ ತಕ್ಷಣ ಸಿಹಿ ಮಾಡಿಕೊಂಡು ಸವಿಯೋದಕ್ಕೆ ಮರಿಬೇಡಿ. ಸ್ಟಾರ್ಟಿಂಗಲ್ಲೇ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ, ಬೇಕಾದರೆ ಎಂದಿಗೂ ಇದು ಮಾತು ತಪ್ಪೋದಿಲ್ಲ, ವಾಣಿ ಸುಳ್ಳಾಗೋದಿಲ್ಲ, ಬರೆದಿಟ್ಕೊಳ್ಳಿ. ತುಲಾ ರಾಶಿಯ ದಂಪತಿಗಳೇನಾದರೂ ಕಂದಮ್ಮನ ಆಗಮ ಆಗಮನಕ್ಕೋಸ್ಕರ ಹಂಬಲಿಸ್ತಾ ಇದ್ರೆ ಡೆಫಿನೆಟ್ಲಿ ಶ್ಯೂರ್ ಶಾಟ್ ನಿಮಗೆ ಗುಡ್ ನ್ಯೂಸ್ ಬರೋದು ಗ್ಯಾರಂಟಿ. ಹಾಗೆ ವೀಕ್ಷಕರೇ, ಈ ಇನ್ನೂ ಕೂಡ ಹಲವಾರು ಸ್ಲೋ ಆ್ಯಂಡ್ ಸ್ಟಡಿ ಪ್ರೋಗ್ರೆಸ್ ಅಂತ ನಾನು ಹೇಳ್ತಾ ಇದ್ದೆ. ಅದರ ಬಗ್ಗೆ ನಾವು ಗಮನ ಹರಿಸೋದಾದರೆ ಈ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ನಾಲ್ಕು ತಿಂಗಳು ಒಂದು ಸ್ವಲ್ಪ ಆಫೀಸ್ನಲ್ಲಿ ಆಫೀಸ್ ಪಾಲಿಟಿಕ್ಸ್ಗೆ ನೀವು ಬಲಿಯಾಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಪಾಪ ನಿಮ್ದೇನೂ ತಪ್ಪಿರಲ್ಲ, ನೀವು ಕೆಲಸ ಮಾಡ್ತಾ ಹೋಗ್ತಿರ್ತೀರಾ, ನಿಮ್ಮ ಪಾಡಿಗೆ ನೀವು ಶಿಸ್ತಿನಿಂದ ನ್ಯಾಯದ ಹಾದಿಯಲ್ಲಿ ಹೋಗ್ತಾ ಇರ್ತೀರ. ಯಾರೋ ನಿಮ್ಮ ಕೊಲೀಗ್ ನಿಮ್ಮ ಮೇಲೆ ನಿಮ್ಮ ಬಾಸಿಗೆ ಚಾಡಿ ಹೇಳಿ ನಿಮ್ಮನ್ನ ಬಯಸುವಂತಹ, ನೀವು ಮನಸ್ಸು ನೋಯಿಸ್ಕೋತೀರಾ, ತುಂಬ ಡಿಮೋಟಿವೇಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ತುಲಾರಾಶಿಯವರು ಈ ವರ್ಷ ಪೂರ್ತಿ ನೀವು ಮನೆಯಲ್ಲಾಗಿರ್ಬೋದು, ನೆರೆಹೊರೆಯವ್ರ ಜೊತೆಗಾಗಿರ್ಬೋದು, ನೇಬರ್ಸು, ರಿಲೇಟಿವ್ಸ್, ಈ ಅವ್ರ ಬಗ್ಗೆ ಇವ್ರಿಗೆ ಚಾಡಿ ಹೇಳೋದು, ಇವ್ರ ಬಗ್ಗೆ ಅವ್ರಿಗೆ ಚಾಡಿ ಹೇಳೋದು, ಈ ಥರದ ಒಂದು ವ್ಯವಹಾರಗಳಲ್ಲಿ ಭಾಗವಹಿಸಬಾರ್ದು. ಅದು ತುಂಬ ಅಂದರೆ ತುಂಬ ರಿವರ್ಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡಬೇಕಾಗತ್ತೆ. ತದನಂತರ ಮೇ ನಂತರ ಏನಾಗುತ್ತೆ ಅಂತಂದರೆ May, June, July, August, September ಐದು ತಿಂಗಳಲ್ಲಿ ನಿಮಗೆ ಪ್ರಮೋಷನ್ ಆಗುತ್ತೆ, ಸ್ಯಾಲ್ರಿ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಸೀನಿಯರ್ ನಿಮ್ಮ ಶ್ರಮವನ್ನು, ನಿಮ್ಮ ಕಷ್ಟವನ್ನು, ನಿಮ್ಮ ಕೆಲಸವನ್ನು ರೆಕಗ್ನೈಸ್ ಮಾಡ್ತಾರೆ, ನಿಮಗೆ ರಿವಾರ್ಡ್ ಕೊಡ್ತಾರೆ. ಅದೇ ರೀತಿ ತುಂಬ ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳಿಂದ ಕೂಡ ಸಹಾಯ, ಸಹಕಾರ ಎಲ್ಲವೂ ಕೂಡ ಸಾಧ್ಯ ಆಗೋದಂತಿರುತ್ತೆ. ಅದೇ ರೀತಿ ತುಲಾರಾಶಿಯವರು ಮೇಯಿಂದ ಸೆಪ್ಟೆಂಬರ್ ಒಳಗೆ ನಿಮ್ಮ ಮನೆಯನ್ನು ರಿನೋವೇಷನ್ ಮಾಡಿಸ್ಕೋಬೋದು, ಅಥವಾ ಈಗ ಸೈಟ್ ಏನಾದರೂ ಕೊಂಡ್ಕೊಂಡಿದ್ರೆ ಮನೆಯನ್ನು ಕಟ್ಟಿಸುವಂತಹ ಯೋಜನೆ, ಯೋಚನೆ ಮತ್ತು ಭೂಮಿ ಪೂಜೆ ಮಾಡ್ಕೋತೀರಾ, ಎಲ್ಲವೂ ಸುಗಮ ಆಗಿರುತ್ತೆ. ಈ ವರ್ಷ ಮಾತ್ರ ತುಲಾರಾಶಿಯವರಿಗೆ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಹಣಕಾಸು ಅಂತ ಬಂದಾಗ ಜನವರಿಯಿಂದ ಮೇವರೆಗೂ ಒಂದು ಸ್ವಲ್ಪ ಅದೇನು ಹೇಳ್ತಾರಲ್ಲ, ಅರಕ್ಕಿರೋದಿಲ್ಲ ಮೂರಕ್ಕೆ ಇಳಿಯೋದಿಲ್ಲ ಅಂತ ಆ ಒಂದು ಸ್ಥಿತಿ ಇರುತ್ತೆ. ಬಟ್ ಮೇ ನಂತರ ನೋಡಿ ಅದ್ಭುತವಾದ ಹಣಕಾಸು ಹರಿದು ಬರುತ್ತೆ. ಲ್ಯಾಂಡ್ ಮಾಡ್ತೀರಾ, ಪ್ರಾಪರ್ಟಿ ಮಾಡ್ತೀರಾ, ಬಿಸ್ನೆಸ್ ಎಕ್ಸ್ಪೆನ್ಷನ್ ಆಗುತ್ತೆ, ಲಕ್ಸುರಿ ಐಟಮ್ ತಗೋತೀರಾ, ಗೋಲ್ಡ್ ಪರ್ಚೇಸ್ ಮಾಡ್ತೀರಾ, ಪಾರ್ಟ್ನರ್ಶಿಪ್ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಅದ್ಭುತವಾಗಿರುತ್ತೆ. ಹಣಕಾಸಿಗಂತೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಪ್ರೀತಿ, ಪ್ರೇಮ, ಪ್ರಣಯ ಹಾಗೂ ದಾಂಪತ್ಯದ ಜೀವನ ಅಂತ ನೋಡ್ಲಿಕ್ಕೆ ಬಂದಾಗ ನಿಮಗೆ ಫೆಬ್ರವರಿ, ಜೂನ್, ಅಕ್ಟೋಬರಲ್ಲಿ ಯಾರು ಮದುವೆಗೋಸ್ಕರ ಸಿಂಗಲ್ ಆಗಿದ್ದೀರಿ, ಹುಡುಕಾಡ್ತಾ ಇದ್ದೀರಿ, ಅವರಿಗೆ ಮದುವೆ ಆಗುವಂತಹ, ಮದುವೆ ಸೆಟ್ ಆಗುವಂತಹ ಯೋಗ ತುಲಾರಾಶಿಯವರಿಗೆ ಬರುತ್ತೆ. ಇನ್ನು ಮ್ಯಾರಿಡ್ ಕಪಲ್ಸ್ಗೆ ಹೇಗಿರುತ್ತೆ ಅಂತಂದರೆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ, ಇಲ್ಲ ಅಂತಿಲ್ಲ. ಆದರೆ ಒಂದು ಸ್ವಲ್ಪ ಇಲ್ಲಿ ಚಾಲೆಂಜಸ್ ಏನಾದ ಏನಿದೆ ಅಂತಂದರೆ ದಂಪತಿಗಳು ಒಬ್ಬರನ್ನ ಒಬ್ಬರು ಬೇರೆಯವ್ರ ಜೊತೆ ಕಂಪೇರ್ ಮಾಡಿಬಿಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ತುಲಾ ರಾಶಿಯ ಹೆಂಡತಿ ಇದ್ರು ಅಂದರೆ ಅವ್ರ ಗಂಡನ ನೋಡಿ ಆ ಪಕ್ಕದ ಮನೆಯವರು ಹೇಗೆ ಅಷ್ಟು ಅರ್ನ್ ಮಾಡ್ತಾರೆ, ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ. ಇಲ್ಲ ಅಂತಂದರೆ ತುಲಾರಾಶಿಯ ಗಂಡ ಇದ್ದ ಅಂದರೆ ಅವ್ರ ಹೆಂಡತಿಗೆ ನೋಡು ಅವರು ಆ ಲೇಡಿ ಎಷ್ಟು ಕಷ್ಟಪಟ್ಟು ದುಡಿತಾರೆ, ನೀನು ಹಿಂಗೆ ಮಾಡ್ತೀಯ, ಈ ರೀತಿ ಕಂಪ್ಯಾರಿಸನ್ ಏನಿದೆ ಇದು ಈ ವರ್ಷ ತುಲಾರಾಶಿಯ ದಂಪತಿಗಳಲ್ಲಿ ಬಹಳ ಬಿರುಕು ತಂದು ಕೊಡುತ್ತೆ. ಅದನ್ನು ನೀವು ಜಾಗೃತಿಯಾಗಿ ನೋಡ್ಕೋಬೇಕಾಗತ್ತೆ. ಅದು ನಮಗೆ ಬೇಡವಾದ ವಿಷಯ ಕೂಡ ಆಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಅಂತ ಬಂದಾಗ ಯಾರು ಲಾ ಕ್ಷೇತ್ರದಲ್ಲಿ, finance, arts and design, fashion, foreign education, business studies, competitive examination ಈ ರೀತಿಯಾಗಿ ಅಧ್ಯಯನ ಮಾಡ್ತಾ ಇದ್ದೀರಿ, ಎಲ್ಲರಿಗೂ ಶುಭ. ಹಾಗೆ ಒಂದು ಗುಡ್ ನ್ಯೂಸ್ ಏನಂದರೆ ತುಲಾರಾಶಿಯ ವಿದ್ಯಾರ್ಥಿಗಳು ಈ ಸಲ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳನ್ನು ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಕ್ಲಿಯರ್ ಮಾಡ್ತೀರಿ. ಸರ್ಕಾರಿ, ಕೇಂದ್ರ ಸರ್ಕಾರಿ ನೌಕರಿ ಸಿಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯ ಅಂತ ಬಂದಾಗ ನಿಮಗೇನಾಗುತ್ತೆ, ಈ ವರ್ಷ ತುಲಾರಾಶಿಯವರಿಗೆ ಸ್ವಲ್ಪ ಚಾಲೆಂಜಸ್ ಇರುತ್ತೆ. ಯಾವ ರೀತಿ ಚಾಲೆಂಜಸ್ ಇರುತ್ತೆ ಅಂದರೆ ಲೋವರ್ ಬ್ಯಾಕ್ ಪೇನ್, ಅದೇ ರೀತಿ ಶುಗರ್ ಲೆವೆಲ್ ಫ್ಲಕ್ಚುಯೇಷನ್ ಆಗಬಹುದು, skin rashes, kidney or urinary issues ಕಾಣಿಸ್ಕೋಬೋದು. ಅದೇ ರೀತಿ ಸ್ಟ್ರೆಸ್ಸಿಂದ ಹೆಡ್ಡೇಕ್ಗಳು, ವಿಶೇಷವಾಗಿ ತುಲಾರಾಶಿಯವರು ಫೆಬ್ರವರಿ ಮತ್ತು ಆಗಸ್ಟ್ ತಿಂಗಳಲ್ಲಿ ಜಾಗೃತವಾಗಿರಬೇಕಾಗತ್ತೆ. ಯಾಕೆಂದರೆ ಒಂದು ಏನು ಹೇಳ್ತೀವಿ ನಾವು ಹೆಡ್ಡೇಕು, ಮೈಗ್ರೇನು ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿ ಶುಗರ್ ಮತ್ತು ಆಯಿಲಿ ಫುಡ್, ಜಾಸ್ತಿ ಶುಗರು ಜಾಸ್ತಿ ಆಯಿಲಿ ಫುಡ್ಡನ್ನು ಅವಾಯ್ಡ್ ಮಾಡ್ಕೊಳ್ಳಿ. ದೇಹಕ್ಕೆ ಎಷ್ಟು ಅಗತ್ಯವೋ ಅಷ್ಟು ನೀರನ್ನು ಕುಡಿಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದು ವಾಕಿಂಗ್ ಆಗಿರ್ಬೋದು, ಲೈಟಾಗಿ ಎಕ್ಸಸೈಸ್ ಆಗಿರ್ಬೋದು, ಅದನ್ನೆಲ್ಲ ರೂಢಿ ಮಾಡ್ಕೊಳ್ಳಿ. ಈಗ ಒಂದು ನೆಗೆಟಿವ್ ಫ್ಯಾಕ್ಟರ್ಸ್ ಮತ್ತು do and don'ts ಅನ್ನು ನೋಡೋಣ. ತುಲಾರಾಶಿಯವರಿಗೆ ನೆಗೆಟಿವ್ ಫ್ಯಾಕ್ಟರ್ಸ್ ಅಂದರೆ ನಾವು ಓವರ್ ಎಕ್ಸ್ಪೆಕ್ಟ್ ಮಾಡಬಾರ್ದು. ಜೀವನ ಹೆಂಗೆ ಹೋಗ್ತಾ ಇದೆ ಹಾಗೆ ನಾನು ಇಷ್ಟು ಮಾಡ್ತಾ ಇದ್ದೀನಿ, ಅವರಿಂದ ನನಗದು ಎಕ್ಸ್ಪೆಕ್ಟೇಷನ್ ಇದೆ ಅನ್ನೋದನ್ನು ಈ ವರ್ಷ ತುಲಾರಾಶಿಯವರು ಬಿಡಬೇಕಾಗತ್ತೆ. ನೀವು ಮಾಡ್ಕೊಂಡು ಹೋಗಿ, ಭಗವಂತ ಮೇಲಿದ್ದಾನೆ, ಒಂದು ಕರುಣೆ, ಕೃಪೆ ಮತ್ತು ಫಲಗಳನ್ನು ಕೊಟ್ಟೇ ಕೊಡ್ತಾನೆ. ಅನ್ನೆಸೆಸರಿ ಸ್ಪೆಂಡಿಂಗ್ ಮಾಡ್ಕೋಬೇಡಿ, ಓವರ್ ಥಿಂಕಿಂಗ್ ಬೇಡ. ಅದೇ ರೀತಿ ಫೆಬ್ರವರಿ ಆಗಸ್ಟಲ್ಲಿ ಒಂದು ಸ್ವಲ್ಪ ಇಮ್ಯುನಿಟಿ ವೀಕ್ ಆಗುವಂಥದ್ದಿರುತ್ತೆ, ಅದ್ರ ಬಗ್ಗೆನೂ ಕೂಡ ಜಾ ಜಾಗೃತಿಯಾಗಿರಿ. ಅದೇ ರೀತಿ ಈಗ ಡೋಂಟ್ಸ್, ಡೂಸ್ ಆ್ಯಂಡ್ ಡೋಂಟ್ಸ್ ಅಂತಾರೆ. ಡೋಂಟ್ಸ್ ಅಂತ ನೋಡ್ಲಿಕ್ಕೆ ಬಂದಾಗ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡ್ಕೊಳ್ಳಿ, ಓವರ್ ಸ್ಪೆಂಡಿಂಗ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆರ್ಗ್ಯುಮೆಂಟ್ ಅನ್ನೆಸೆಸರಿ ಆರ್ಗ್ಯುಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲಿ ಅವಶ್ಯಕತೆಯೋ ಅಲ್ಲಿ ಅದನ್ನು ನೋಡ್ಕೊಳ್ಳಿ. ಅದೇ ರೀತಿ ಲೇಟ್ ನೈಟ್ ಸ್ಲೀಪಿಂಗ್ ವರ್ಷ ಪೂರ್ತಿ ನಿಮಗೆ ಕಾಡಿಸುತ್ತೆ, ಅದನ್ನು ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಏನಾಗುತ್ತೆ, ಇವತ್ತು ನಿದ್ದೆ ಬರ್ತಾ ಇಲ್ಲ ಅಂತ ಹೊರಳಾಡಿ ನಾವು ಮೊಬೈಲ್ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ರಾತ್ರಿ ಆದರೂ ನಿದ್ದೆ ಬರಲ್ಲ, ನೆಕ್ಸ್ಟ್ ಡೇ ಎಚ್ಚರ ಆಗಲ್ಲ, ಇಂಥದ್ದೆಲ್ಲ ಆಗುತ್ತೆ, ಅದನ್ನು ನೋಡ್ಕೊಳ್ಳಿ. ಅದೇ ರೀತಿ ತುಲಾರಾಶಿಯವರಿಗೆ white, pink, sky blue, silver ಶುಭ. ಆರು ಎರಡು ಒಂಬತ್ತು ನಂಬರ್ ವರ್ಷ ಪೂರ್ತಿ ಕೈ ಹಿಡಿಯುತ್ತೆ. ನಾರ್ತ್ ವೆಸ್ಟ್ ಸೌತ್ ದಿಕ್ಕು ನಿಮಗೆ ಶುಭ.
ಶುಕ್ರವಾರ, ಸೋಮವಾರ, ಗುರುವಾರ ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗುತ್ತೆ, ಅದು ಶುಭ ಮತ್ತು ನ್ಯಾಯ, ಸತ್ಯ, ನಿಷ್ಠೆ, ಧರ್ಮದ ಹಾದಿಯಲ್ಲಿದ್ದಾಗ ಮಾತ್ರ. ಆಮೇಲೆ ಮೋಸ್ಟ್ ಆಸ್ಪಿಷಿಯಸ್ ಮಂತ್ಸ್ ಅಂದರೆ March, May, June, July, October, December ಶುಭ. ಆಮೇಲೆ ಸ್ವಲ್ಪ ಚಾಲೆಂಜಸ್ ತಂದೊಡ್ಡುವ ತಿಂಗಳು ಅಂತಂದರೆ ಜನವರಿ, ಫೆಬ್ರವರಿ, ಆಗಸ್ಟ್ ಇರುತ್ತೆ. ಇನ್ನು ಆರು ರೆಮಿಡಿಗಳನ್ನು ಹೇಳ್ಕೊಡ್ತೀನಿ ನಿಮಗೆ. ಮೊದಲನೆಯ ರೆಮಿಡಿ ಮಸ್ಟ್ ಈ ತುಲಾರಾಶಿಯವರು ವರ್ಷ ಪೂರ್ತಿ ಪಾಲಿಸಬೇಕಾದಂಥ ರೆಮಿಡಿ ಯಾವುದು ಅಂತಂದರೆ ಮಹಾಲಕ್ಷ್ಮಿ ಆರಾಧನೆ. ಮಹಾಲಕ್ಷ್ಮಿ ಆರಾಧನೆ ಎಲ್ಲಿ ಜಾಸ್ತಿ ಸಿದ್ಧಿ ಫಲಿಸುತ್ತೆ ಅಂತಂದರೆ ಸ್ಕ್ರೀನ್ ಮೇಲೆ ಕಾಣಿಸುವಂಥ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಪೂಜೆ ಮಾಡಬೇಕು. ಗುರುಗಳೇ, ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನಮ್ಮ ಕಡೆನೇ ಸಿಗುತ್ತೆ, JEETH MEDIA NETWORK ವಾಹಿನಿಯಲ್ಲಿ ಸಿಗುತ್ತೆ. ಈ ವರ್ಷ ಪೂರ್ತಿ ಮಹಾ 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 ಸಿದ್ಧಿ ಯೋಗದಲ್ಲಿ ನಾವಿಟ್ಟು ಪೂಜೆ ಮಾಡ್ತಾನೆ ಇರ್ತೀವಿ. ತಡ ಮಾಡಬೇಡಿ, ಜನವರಿ ತಿಂಗಳಲ್ಲೇ ನಿಮ್ಮ ಮನೆಗೆ ಬರೋ ಥರ ಪ್ಲ್ಯಾನ್ ಮಾಡ್ತೀವಿ. ಈಗಲೇ ಮೊಬೈಲನ್ನು ಎತ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ವಾಟ್ಸಪ್ ಮೆಸೇಜ್ ಮಾಡಿ. ನಮ್ಮ ತಂಡ ಅದನ್ನು ಸಿದ್ಧಿ ಪೂಜೆಗಿಟ್ಟು ನನ್ನ ನೇತೃತ್ವದಲ್ಲಿ ಪೂಜೆ ಮಾಡಿಸಿ ನಿಮ್ಮ ಮನೆಗೆ ಕಳಿಸುತ್ತೆ. ತುಲಾ ರಾಶಿಯವರೇನಾದರೂ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮನ್ನು ತಡೆದು ನಿಲ್ಲಿಸೋ ತಾಕತ್ತು, ಧೈರ್ಯ ಯಾರಿಗೂ ಇರೋದಿಲ್ಲ. ಅಪಾರ ಪ್ರಮಾಣದಲ್ಲಿ ಹಣ ಬರ್ತಾ ಇರುತ್ತೆ, ಖ್ಯಾತಿ, ಪ್ರಸಿದ್ಧಿ, ಸಂಪತ್ತು ಎಲ್ಲವೂ ಕೂಡ ನಿಮ್ಮದಾಗುತ್ತೆ ವೀಕ್ಷಕರೇ. ಈಗ ಈಗಲೇ ತಡ ಮಾಡದೆ ತುಲಾರಾಶಿಯವರು ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡಿ ಜನವರಿಯಲ್ಲೇ ಮನೆಗೆ ಬರೋ ಥರ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಮರಿಬೇಡಿ. ಸಾಕಷ್ಟು ಜನರಿಗೆ ಕೊಟ್ಟಿದ್ದೀನಿ, ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ನೀವು ಕೂಡ ಅದರಲ್ಲಿ ಒಬ್ಬರಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟೋ ಕನಸುಗಳು ಅರ್ಧಕ್ಕೆ ನಿಂತಿರುತ್ತೆ. ತುಲಾರಾಶಿಯವರು ಈ ವರ್ಷ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಎಲ್ಲ ಕನಸುಗಳು ನನಸಾಗುತ್ತೆ. ಇನ್ನು ರೆಮಿಡಿ ಅಂತ ಬಂದಾಗ ಪ್ರತಿ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ, ಅದು ವಿಶೇಷವಾಗಿ ಮಾತೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಚಿಕ್ಕದಾಗಿ ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಯಥಾಭಕ್ತಿ ಅರ್ಚನೆ ಮಾಡಿಸ್ಕೊಂಡು ಅಲ್ಲೇ ಅಮ್ಮನವರ ಎದುರುಗಡೆ ಕೂತ್ಕೊಂಡು ಓಂ ಮಹಾಲಕ್ಷ್ಮಿಯೇ ನಮಃ ಮಂತ್ರ ನೂರ ಎಂಟು ಸಲ ಹೇಳಿ ಬರೋದ್ರಿಂದ ವರ್ಷ ಪೂರ್ತಿ ಹಣಕಾಸಿಗೆ ತೊಂದರೆ ಆಗೋದಿಲ್ಲ. ಈ ಕಡೆ ಮನೆಯಲ್ಲಿಟ್ಟು ಶ್ರೀಚಕ್ರ ಯಂತ್ರವನ್ನು ಪೂಜೆ ಮಾಡ್ತಾ ಇರ್ತೀರ, ಅದು ಕೂಡ ಬಲ ಕೊಡುತ್ತೆ. ಅದೇ ರೀತಿ ಎರಡನೇ ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ವರ್ಷದಲ್ಲಿ ಬರುವಂತಹ ಯಾವುದಾದ್ರೂ ಶನಿವಾರ ನೋಡಿ, ತಿಂಗಳಲ್ಲಿ ನಾಲ್ಕು ಶನಿವಾರ ಸಿಕ್ಕೇ ಸಿಗುತ್ತೆ. ತಿಂಗಳಲ್ಲಿ ಒಂದು ಶನಿವಾರನಾದರೂ ಸರಿ ನೀವು ಆಂಜನೇಯನ ದೇವಸ್ಥಾನಕ್ಕೆ ತೆರಳಿ ಅಲ್ಲೇ ಕೂತ್ಕೊಂಡು ಹನುಮಾನ ಚಾಲೀಸ ಓದಬೇಕು. ಇದರಿಂದ ಹೆಚ್ಚಿನ ಫಲ ಸಿಗುತ್ತೆ, ದಾರಿಗೆ ಬರುವಂತಹ ಶತ್ರು ಕಾಟ ನಿರ್ನಾಮ ಆಗುತ್ತೆ. ಮೂರನೆಯ ರೆಮಿಡಿ ಗುರುಗ್ರಹಕ್ಕೆ ಸಂಬಂಧಿಸಿದ್ದು. ಏನು ಮಾಡಬೇಕು ಅಂತಂದರೆ ಗುರುವಾರದ ದಿನ ನೀವು ಯಾವುದಾದ್ರೂ ವಿಷ್ಣು ಅಥವಾ ವಿಷ್ಣುವಿನ ಅವತಾರದ ದೇವಾಲಯದಲ್ಲಿ ಒಂದೊಂದು ಕೆ ಜಿ ಬಾಳೆಹಣ್ಣನ್ನು ದಾನ ಮಾಡ್ತಾ ಬರೋದು ಅತ್ಯಂತ ಶುಭ. ಇನ್ನು ಯಾರು ದಂಪತಿಗಳಿದ್ದೀರಿ ಅವರು ಸೋಮವಾರ ಸೋಮವಾರ ತಪ್ಪದೆ ಮನೆಯಲ್ಲೇನೆ ನೀವು ದೇವರ ಮನೆಯಲ್ಲಿ ಕೂತ್ಕೊಂಡು ಓಂ ಪಾರ್ವತಿಯೇ ನಮಃ, ಓಂ ಪಾರ್ವತಿಯೇ ನಮಃ ಮಂತ್ರ ಪಠಣೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಉಂಟಾಗುವ ಬಿರುಕು ಸರಿ ಹೋಗುತ್ತೆ. ಇನ್ನು ಹಣಕಾಸಿಗೆ ಅಂತ ಬಂದಾಗ ನೋಡಿ, ಮಾತೆ ಮಹಾಲಕ್ಷ್ಮಿಯ ಆರಾಧನೆ, ಶುಕ್ರನ ಆರಾಧನೆ ಹೆಚ್ಚು ಸೂಕ್ತ. ಹಾಗಾಗಿ ನಿಮ್ಮ ಶುಕ್ರ ಪರ್ವತ, ಬಲಗೈಯಲ್ಲಿರುವ ಶುಕ್ತ ಶುಕ್ರ ಪರ್ವತದ ಮೇಲೆ ಹಸಿರು ಬಣ್ಣದ ಸ್ಕೆಚ್ ಪೆನ್ನಿಂದ ಆರು ಮತ್ತು ಟ್ರಯಾಂಗಲ್ ಬರ್ಕೋಬೇಕು. ಬರ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಪರ್ಫ್ಯೂಮನ್ನು ಸ್ಪ್ರೇ ಮಾಡಿಕೊಂಡು ರಬ್ ಮಾಡಿಬಿಡಬೇಕು, ಇದನ್ನು ಒಣಗೋದಕ್ಕೆ ಬಿಡಬಾರ್ದು. ತದನಂತರ ಟ್ರಯಾಂಗಲ್, ತ್ರಿಕೋನ ಮತ್ತು ಆರು ಪ್ರತಿದಿನ ಬರ್ಕೊಳ್ಳಿ, ತಪ್ಪಿಲ್ಲ, ಬಹಳ ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ. ಮತ್ತು ಆರೋಗ್ಯ ಅಂತ ಬಂದಾಗ ವಾರದಲ್ಲಿ ಒಂದ್ಸಲ ನೀವು ಉಗುರು ಬೆಚ್ಚಗಿನ ನೀರು ಮಾಡಿಕೊಂಡು ಅದರಲ್ಲಿ ಜೀರಿಗೆಯನ್ನು ಕುದಿಸ್ಕೋಬೇಕು. ಜೀರಿಗೆಯನ್ನು ಕುದಿಸಿ ತದನಂತರ ಇನ್ನೊಂದು ಲೋಟದಲ್ಲಿ ಉಗುರು ಬೆಚ್ಚಗಿನ ನೀರಿಟ್ಕೊಂಡು ಅದಕ್ಕೆ ಜೀ ಜೀರಿಗೆಯ ನೀರನ್ನು ಎರಡು ಸ್ಪೂನ್ ಹಾಕಿ ಕುಡಿಯೋದ್ರಿಂದ ಆರೋಗ್ಯ ವೃದ್ಧಿಯಾಗತ್ತೆ. ಅದೇ ರೀತಿ deep breathe in breathe out, ಸ್ವಲ್ಪ ಹೊತ್ತು ಉಸಿರನ್ನ ಎಳೆದುಕೊಂಡು ಜಸ್ಟ್ ಒಂದು ಫೈವ್ ಸೆಕೆಂಡ್ಸ್ ಹೋಲ್ಡ್ ಮಾಡಿ ಉಸಿರನ್ನ ಹೊರಗಡೆ ಬಿಡುವಂಥದ್ದು. ಬ್ರೀದ್ ಇನ್ ಬ್ರೀದ್ ಔಟ್ ಎಕ್ಸಸೈಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಧ್ಯಾತ್ಮ, ಧ್ಯಾನ, ಪ್ರಾಣಾಯಾಮದಲ್ಲಿ ತೊಡಕೋಬೇಕಾಗತ್ತೆ. ಜೀತ್ ಮೀಡಿಯಾದಲ್ಲಿ ಲೈವ್ ಸೆಕ್ಷನ್ನಲ್ಲಿ ನನ್ನ ಸಾವಿರಾರು ವೀಡಿಯೋಸ್ಗಳಿದೆ, ಅದನ್ನು ನೋಡಿ ನಿಮ್ಮ ಜೀವನಕ್ಕೆ ಬರುವಂಥ ಸಂಕಷ್ಟಗಳನ್ನು, ಬೆಟ್ಟದಂಥ ಕಷ್ಟಗಳನ್ನು ಮಂಜಿನಂತೆ ಕರಗಿಸೋದಕ್ಕೆ ಸಾವಿರಾರು ವಿಡಿಯೋ ಮಾಡಿದ್ದೀನಿ, ಅದನ್ನೆಲ್ಲ ನೋಡಿ ಫಾಲೋ ಮಾಡಿ, ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ರಾಶಿಯ ವರ್ಷ ಭವಿಷ್ಯದೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಸಂಚಿಕೆಯನ್ನು ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರೂ ತುಲಾ ರಾಶಿಯವರು ಇರ್ತಾರೆ. ಹಾಗಾಗಿ ಎಲ್ರಿಗೂ ಶೇರ್ ಮಾಡಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.